ಇದ್ದಾರೆ, ಅವ್ರು ತಗೊಂಡಿಲ್ಲ.
ಹ್ಮ್ ಹ್ಮ್
ಅದು ಇವರು ಕೂಡ ಹೇಳ್ತಾರೆ, ಯಾರು
ಅಲ್ಲ, ಯಾರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ರು? ಸಂತೋಷ್ ರಾವ್ ಮೇಲೆನಾ ಅಥವಾ ಬೇರೆ ಅನುಮಾನ ಯಾರ ಮೇಲಿತ್ತೋ ಅವರು ಅವ್ರ ವಿರುದ್ಧ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅದೇ ಅದೇ ದಿನ.
ಇಲ್ಲ ಇಲ್ಲ ಬೇರೆಯವರ ಮೇಲೆ, ಅವರ ಮೇಲೆ ಕೊಟ್ಟಿದ್ದಾರೆ. ಹೌದು, ಸಂತೋಷ್ ರಾವ್ ಮೇಲೆ ಯಾರು ಕಂಪ್ಲೇಂಟ್ ಕೊಟ್ಟಿಲ್ಲ? ಯಾರು ಕೊಟ್ಟಿದ್ದಾರೆ?
ಹ್ಮ್ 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 ಸಂತೋಷ್ ರಾವನ್ನ ಹಿಡಿದು ತಂದವ್ರು ಯಾರು ಮೊದಲು?
ಯಾರು ಕೊಟ್ಟಿಲ್ಲ? ನೋಡಿ, ಸಂತೋಷ್ ರಾವ್ ಯಾರ ಮೇಲೆ ಅನುಮಾನ ಇತ್ತು ಅವರೇ ತಂದು ಕೊಟ್ಟಿದ್ದು, ಯಾರು ಪೊಲೀಸ್ನವರು ಹಿಡಿದಿದ್ದಲ್ಲ.
ಹ್ಮ್ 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 ಓಕೆ,
ಅದು ಭಾರಿ ಇಂಟ್ರೆಸ್ಟಿಂಗ್ ಇದೆ.
ವೆರಿ ಇಂಟ್ರೆಸ್ಟಿಂಗ್ ಇದು ಇದು
ನೀವು ನೀವು ಇದನ್ನು ನಾನು ಅದಕ್ಕೆ ಹೇಳ್ತಾ ಇರೋದು, ಯಾರ ಮಾತನ್ನು ಯಾರು ನಂಬಬೇಡಿ.
ಹ್ಮ್ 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 ಅಲ್ಲ, ಇದು ಇದು ವೆರಿ ಇಂಟ್ರೆಸ್ಟಿಂಗು.
ನೀವು ಡಾಕ್ಯುಮೆಂಟ್ ನೋಡಿ, ಪಬ್ಲಿಕ್ ಡೊಮೈನಲ್ಲಿ ಡಾಕ್ಯುಮೆಂಟ್ ಇದೆ. ಯಾ
ಈ ಈ ನಿಜವಾದ ಹಂತಕರೇ ಸಂತೋಷ್ ರಾವ್ನ ಹಿಡ್ಕೊಂಡು ಬಂದ್ರು ಅಂತ ಹೇಳ್ತಿರೋದು ನೀವು.
ನಾನು ಅವರನ್ನು ಅಂತಕರನ್ನು ನಾನು ಕರೆಯೋಕ್ಕೆ ಇಷ್ಟಪಡೋದಿಲ್ಲ, ಯಾಕಂದರೆ ಅದು ಕೋರ್ಟ್ ಮುಂದೆ ಇಲ್ದಿದ್ದ ಕಾರಣ ಅದು ಅಂತಕರಂತ ಹೇಳಕ್ಕೆ ಬರಲ್ಲ.
ಹ್ಮ್ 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 ಹ್ಮ್
ಒಂದು ವೇಳೆ ಇನ್ವೆಸ್ಟಿಗೇಷನ್ ಆದರೆ ಅದರ ಬಗ್ಗೆ ಮಾತಾಡೋಣ.
ಹ್ಮ್ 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 ಹ್ಮ್
ಯಾರ ಮೇಲೆ ಅನುಮಾನ ಇತ್ತು ಅವರೇ ತಂದಿರೋದು ಇವ್ರನ್ನ ಕರ್ಕೊಂಡು. ಹೆಂಗೆ ತಂದರು? ಅವ ಬಾಹುಬಲಿ ಬೆಟ್ಟದ ಕೆಳಗಡೆ ಕೂತಿದ್ದ, ನೀನು ಕೆಳಗಡೆ ಹೋಗು, ಮೇಲ್ಗಡೆ ಯಾರಿಲ್ಲ ಅಂತೇಳಿ ಅವನನ್ನು ಕೆಳಗಡೆ ಹೋಗು ಅಂತ ಹೇಳಿದ್ದಕ್ಕೆ ಓಡೋದಕ್ಕೆ ಸ್ಟಾರ್ಟ್ ಮಾಡಿದ.
ಹ್ಮ್ ಹ್ಮ್
ಓಡೋದಕ್ಕೆ ಆ ಅಷ್ಟೊತ್ತಿಗೆ ಒಂದು ಚೀಲ ಕೂಡ ಇಟ್ಕೊಂಡಿದ್ದ.
ಹ್ಮ್
ಇದು ಯಾವಾಗ? ಹನ್ನೊಂದು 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 ಹತ್ತು ಎರಡು ಸಾವಿರದ ಹನ್ನೆರಡರಂದು ಆಗಿದ್ದು.
ಹ್ಮ್
ಚೀಲ ಕೂಡ ಇಟ್ಕೊಂಡಿದ್ದ ಅಂತ ಇವರೇ ಹೇಳಿರೋದು.
ಅದೇ ದಿನ ಏನು ಮೃತ ಮೃತ ಮೃತದೇಹ ಪತ್ ಓಕೆ ಓಕೆ ಹ್ಮ್ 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 ಹ್ಮ್
ಇಲ್ಲ ಇಲ್ಲ ನೆಕ್ಸ್ಟ್ ಡೇ ಯಾವಾಗ ಪ್ರೊಟೆಸ್ಟ್ ಸ್ಟಾರ್ಟ್ ಆಯಿತು, ಮೃತದೇಹ ಸಿಕ್ಕಿರೋದು ಟೆಂತಿಗೆ. ಟೆಂತ್ ಎಲ್ಲ ಒಂದು ಫ್ಯೂನರಲ್ ಫಂಕ್ಷನ್ಸ್ ಎಲ್ಲ ಮುಗ್ದೋಗಿದೆ, ಬಾಡಿ ಬರ್ನ್ ಆಗಿದೆ.
ಹ್ಮ್ ಹ್ಮ್
ಯಾವುದು ಸೌಜನ್ಯದ್ದು. ಲೆವೆಂತ್ ನೈಟ್ ಇದು ಆಗಿರುವಂಥದ್ದು, ಸಂತೋಷ್ ರಾವ್ನ ಅರೆಸ್ಟ್ ಮಾಡಿರುವಂಥದ್ದು ಲೆವೆಂತ್ಗೆ.
ಹ್ಮ್ ಹ್ಮ್ ಹ್ಮ್
ಅವ ನಾನು ಚೀಲ ಹಿಡ್ಕೊಂಡು ನಾನು ಸುಬ್ರಹ್ಮಣ್ಯಕ್ಕೆ ಹೋಗಿ ಬಂದೆ ಅಂತ ಅವ ನಿಮ್ಮ ಇವರಿಗೆ ಹೇಳಿದ.
ಹ್ಮ್
ಅಷ್ಟೊತ್ತಿಗೆ ಅಲ್ಲಿ ಸೇರಿದಂಥ ಜನಗಳು ಇವ ಸೌಜನ್ಯನಿಗೆ ರೇಪ್ ಆ್ಯಂಡ್ ಮರ್ಡರಲ್ಲಿ ಭಾಗಿಯಾಗಿದ್ದಾನೆ ಅಂತೇಳಿ ಹೊಡೆದು ಬಿಟ್ರು ಅಂತ. ನಿಮಗೆ ಹೇಗೆ ಗೊತ್ತಾಯಿತು?
ಹ್ಮ್ ಹ್ಮ್ ಹ್ಮ್
ಯಾರೋ ಒಬ್ಬ ಇಲ್ಲಿ ಹೋಗ್ತಾನೆ, ಅಲ್ಲಿ ಮರ್ಡರ್ ಆಗಿದೆ, ನೀನೇ ಮರ್ಡರ್ ಆಗಿದೆ, ನಿಮ್ಗೆ ಹೇಗೆ ಗೊತ್ತಾಯ್ತು ಸ್ವಾಮಿ ಅದು? ಯಾರು ನೀವು? Who are you?
hmm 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 ಅಂದ್ರೆ ಜನರಿಗೆ ಇದನ್ನೇ ಹೇಳ್ಕೊಂಡು ತಿರ್ಗಾಡ್ತಾರೆ ಅವರು, ಇದು ಎಲ್ಲೊಂದು ಕೊಲೆ ಆಗಿದೆ ಅಂತ ಹೇಳಿ.
ಯಾರು ಯಾರು ತಿರ್ಕಾಡ್ತಾರೆ?
ಯಾರು ಸಂತೋಷ್ ರಾವ್ನ ಹಿಡ್ಕೊಂಡು ಬಂದ್ರು ಅವರು?
ಹೌದು, ಕೊಲೆ ಆಗಿದೆ, ಹೌದು ಸ್ವಾಮಿ. ಸಂತೋಷ್ ರಾವ್ ಮಾಡಿದ ನಿಮಗೆ ಹೇಗೆ ಗೊತ್ತಾಯಿತು?
ಹ್ಮ್ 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 ಹ್ಮ್
ಸಂತೋಷ್ ರಾವ್ ಮಾಡಿದ ನಿಮಗೆ ಹೇಗೆ ಗೊತ್ತಾಯಿತು? ಅವ ಒಬ್ಬ ಮೆಂಟಲಿ ಅನ್ಸೌಂಡ್ ಇದ್ದ ಅಂತವನು, ಮಾನಸಿಕ ಅಸ್ವಸ್ಥ ಅಂತ ಇದ್ದವನು, ಒಂದು ಬ್ಯಾಗ್ ಇಟ್ಕೊಂಡು ಕೂಂತಿದ್ದ ಅಲ್ಲಿ.
ಮಾನಸಿಕ ಅಸ್ವಸ್ಥ, ಹ್ಮ್ ಹ್ಮ್ ಬಾಹುಬಲಿ ಬೆಟ್ಟದಲ್ಲಿ.
ನಿಮ್ಗೆ ಯಾರೋ ಒಬ್ಬ ಯಾರೋ ಒಬ್ಬ ಬಕ್ರ ಬೇಕು ನಿಮಗೆ.
ಹ್ಮ್ ಹ್ಮ್
ನೀವು ಹೇಗೆ ಹೊಡೆದ್ರಿ ಅವನಿಗೆ?
ಹೊಡೆದಿದ್ದಾರೆ.
ಮಾಬ್ ಅಟ್ಯಾಕ್ ಆಗಿದೆ.
ಹ್ಮ್ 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 ಹ್ಮ್
ಏನು ಇಂಜುರೀಸ್ ಏನು ಇವರು ತೋರಿಸ್ತಾ ಇದ್ದಾರಲ್ಲ, ಮಾಬ್ ಅಟ್ಯಾಕ್ ಆಗಿದೆ ಅವನಿಗೆ.
ಹೌದು, ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ.
ಮಾರಣಾಂತಿಕ ಹಲ್ಲೆಗಿಂತಲೂ ಹಲ್ಲೆ ಆಗಿದೆ, ಸರಿಯಾಗಿ ಹಲ್ಲೆ ಆಗಿದೆ.
ಹ್ಮ್ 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 ಹ್ಮ್
ನಂದು ಪ್ರಶ್ನೆ ಇಷ್ಟೇ ಇರುವಂಥದ್ದು, ನೀವು ಆ ಬ್ಯಾಗ್ ಅಲ್ಲಿ ಇತ್ತು, ಅವನ ಕೈಯಲ್ಲಿ ಇತ್ತು, ನೀವು ಆ ಬ್ಯಾಗನ್ನು ಏ ಯಾರು ಎಲ್ಲಿ ಹೋಯ್ತು ಆ ಬ್ಯಾಗ್?
ಹ್ಮ್ ಹ್ಮ್
ನೀವು ಹಿಡಿದು ಕೊಟ್ಟದ್ದು ಅವನ್ನ.
ಹ್ಮ್
ಪೊಲೀಸ್ನವರು ಹೇಳ್ತಾರೆ ನಮಗೆ ಹಿಡಿದು ಕೊಡುವಾಗ ಬ್ಯಾಗ್ ಇರಲಿಲ್ಲ. ಆ ಬ್ಯಾಗು ನೀವು ಡೆಡ್ ಬಾಡಿ ಹತ್ರ ಹೋಗಿದ್ದೆ ಹೇಗೆ?
ಹ್ಮ್ ಹ್ಮ್ ಹ್ಮ್
ನೀವು ಆ ಬ್ಯಾಗನ್ನು ಸೀಸ್ ಮಾಡಿದ್ದು ಡೆಡ್ ಬಾಡಿ ಹತ್ರ, ಅವನ ಥಿಂಗ್ಸ್ ಎಲ್ಲ ಇದ್ದಿದ್ದ ಬ್ಯಾಗನ್ನು ನೀವು ಸೀಸ್ ಮಾಡಿದ್ದು ಡೆಡ್ ಬಾಡಿ ಹತ್ರ.
ಹ್ಮ್
ಆಯ್ತಲ್ಲ. ಇನ್ನೊಂದು ಆ ಡೆಡ್ ಬಾಡಿ ಹತ್ರ ಅದು ಬರ್ತೇನೆ ನಾನು. ಹತ್ತು ಒಂಬತ್ತಕ್ಕೆ ಮಿಸ್ ಆದ ಸೌಜನ್ಯ ಅಲ್ಲೇ ರೇಪ್ ಆ್ಯಂಡ್ ಮರ್ಡರ್ ಆಗಿದೆ ಅಂತ ಇವರು ಚಾರ್ಜ್ ಶೀಟು. ಅಲ್ಲೇ ರೇಪ್ ಆ್ಯಂಡ್ ಮರ್ಡರ್ ಆಗಿರುವ ಅಂದ ಹನ್ನೆರಡು ಹಂಡ್ರೆಡ್ ಮೀಟರ್ ಒಳಗಡೆ ಅವ ಟೆಂಟ್ ಹಾಕಿಕೊಂಡು ಕೂತಿದ್ದ ಅಂತ ವಿಟ್ನೆಸ್, ಮನೆಯವ್ರದ್ದು ವಿಟ್ನೆಸ್ ಬಿಟ್ಟು ಬಿಡೋಣ, ಪಬ್ಲಿಕ್ ವಿಟ್ನೆಸ್ ನಾನು ಕ್ರಾಸ್ ಮಾಡಿದ್ದೇನೆ. ಆ ಪಬ್ಲಿಕ್ ವಿಟ್ನೆಸ್ ಕೂಡ ಹೇಳ್ತಾ ಇರುವಂಥದ್ದು, ನಾವು ಮೊದಲನೇ ದಿನ ಆ ಪ್ರದೇಶದಲ್ಲಿ ನಾವು ಹುಡುಕಿದ್ದೇವೆ ಅಂತ.
ಹ್ಮ್
ಅಂದರೆ ಕಾಡು ಪ್ರದೇಶದ ಸಾಮಾನ್ಯವಾಗಿ ಆ ಕಡೆ ಈ ಕಡೆ ಏನಾದರೂ ಕಾಡು ಪ್ರಾಣಿಗಳದ್ದು ತೊಂದರೆ ಏನಾದರೂ ಇದ್ದಂತ ಹುಡುಕಿರ್ಬೋದು. ನನಗೆ ಯಾಕೆ ಯಾಕೆ ಹುಡುಕಿದ್ದಾರೆ ಅದು ನನ್ನ ನಂದು ಇದಕ್ಕೂ ಇದಲ್ಲ.
ಹ್ಮ್
ಸೆಕೆಂಡ್ ಡೇ ಕೂಡ on tenth ten ten two thousand ಟ್ವೆಲ್ಗೆ ಐದು ಸಾವಿರ ಜನ ಸೇರಿದ್ದಾರೆ ಮಿನಿಮಮ್ ಸಾರ್ವಜನಿಕರು.
ಎಲ್ಲಿ ಜನ ಸಾರ್ವಜನಿಕರು
ಎಲ್ಲಿ ಡೆಡ್ ಬಾಡಿ ಸಿಕ್ಕಿದಲ್ಲಿ ಐದು ಸಾವಿರ ಜನ ಸೇರಿದಾಗ ಹಂಡ್ರೆಡ್ ಮೀಟರಲ್ಲಿ ಒಬ್ಬ ಟೆಂಟ್ ಆಗಿ ಕೂತಿದ್ದವನು ಯಾಕೆ ಪತ್ತೆ ಆಗಲಿಲ್ಲ ಅಂತ.
ಹ್ಮ್ ಹ್ಮ್
ಡೆಡ್ ಬಾಡಿಗಿಂತ ಹಂಡ್ರೆಡ್ ಮೀಟರ್ ದೂರದಲ್ಲಿ ಟೆಂಟ್ ಹಾಕಿ ಒಬ್ಬ ಕೂತಿದ್ದಾನೆ. ಐದು ಸಾವಿರ ಜನಕ್ಕೆ ಹಂಡ್ರೆಡ್ ಮೀಟರ್ ಪತ್ತೆ ಆಗಲಿಕ್ಕೆ ಪತ್ತೆ ಆಗ್ತದ ಇಲ್ವಾ?
ಈಸಿ, ವೆರಿ ಈಸಿ ಆಗುತ್ತೆ.
ಅಷ್ಟು ದೂರವನ್ನು ಪೊಲೀಸರು ಕಾರ್ಡನ್ ಕೂಡ ಮಾಡಿರ್ತಾರೆ.
ಹೌದು
ಅಲ್ವಾ? ಎಲ್ಲಿ ಹೋಗಿದ್ದ ಅವಾಗ?
ಹ್ಮ್ ಆ ಟೆಂಟಿನ ಅವಶೇಷಗಳೇ ಪತ್ತೆ ಆಗಿಲ್ಲ ಆ ಸಂದರ್ಭದಲ್ಲಿ.
ನೀವು ಚಾರ್ಜ್ ಶೀಟ್ ನೀವು ಹೇಳ್ಬೇಕಲ್ಲ. ಆ ಸಂದರ್ಭದಲ್ಲಿ ಪತ್ತೆ ಆಗಿಲ್ಲ.
ಹ್ಮ್
ಮರುದಿನ ಯಾವತ್ತು ಇವನನ್ನು ಹಿಡ್ಕೊಂಡ್ರಲ್ಲ ಹನ್ನೊಂದನೇ ತಾರೀಕು ಈವ್ನಿಂಗು, ಅವತ್ತು ಕೂಡ ಹೋಗಲಿಲ್ಲ ಅಲ್ಲಿ.
ಹ್ಮ್ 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 ಹ್ಮ್
ಇವನೊಂದು ಟೆಂಟ್ ಪತ್ತೆ ಆಗಿದ್ದು ಹದಿಮೂರನೇ ತಾರೀಕು.
ಎಸ್.